ಸ್ನೇಹಿತರೆ, ನಾನು ನಿಮ್ಮ Shrikant Biradar. ಜೀವನದಲ್ಲಿ ಕೆಲ ಕ್ಷಣಗಳು ಬರುತ್ತವೆ, ಅಲ್ಲಿ ಮಾತು ಬರುತ್ತಿಲ್ಲ, ಆಸೆ ಕಾಣುವುದಿಲ್ಲ, ಎಲ್ಲೆಡೆ ಕತ್ತಲೆಯ ಮಾತ್ರ ಕಾಣುತ್ತದೆ. ಅಂತಹ ಸಮಯದಲ್ಲಿ ಕನ್ನಡದ ಅಮರ ಹಾಡೊಂದು ನಮ್ಮ ಮನಸ್ಸಿಗೆ ಧೈರ್ಯ ಕೊಡುತ್ತದೆ. ಮೂಗನ ಕಾಡಿದರೇನು, ಸವಿ ಮಾತನು ಆಡುವನೇನು. ಈ ಸಾಲುಗಳು ಸಾಮಾನ್ಯ ಹಾಡಿನ ಪದಗಳಲ್ಲ, ಇದು ಮಾನವನ ಮನಸ್ಸಿಗೆ ಕೂಗು, ಮಾನವನ ಮನಸ್ಸಿಗೆ ಧೈರ್ಯ ಕೊಡುವಂಥ ಒಂದು ಶಕ್ತಿಪೂರ್ವದ ಹಾಡು. ಮೂಗನ ಕಾಡಿದರೇನು ಅಂದರೆ ನೋವು ಇದೆ, ಆದರೆ ಹೇಳಲು ಮಾತಿಲ್ಲ. ಸವಿ ಮಾತು ಆಡುವೆನು, ಮನಸ್ಸಿನಲ್ಲಿ ಸಾವಿರ ಭಾವನೆಗಳು, ಆದರೆ ಹೊರಬರುವುದಿಲ್ಲ. ಬೆಳಕೆಲ್ಲೋ ಕಾಣಿಸದು. ಜೀವನದಲ್ಲಿ ಕೆಲವೊಮ್ಮೆ ದಾರಿ ಕಾಣುವುದಿಲ್ಲ, ಕತ್ತಲವೇ ತುಂಬಿಹುದು. ಸಮಸ್ಯೆಗಳು, ವಂಚನೆ, ನಿರಾಶೆ ಎಲ್ಲವೂ ಒಟ್ಟಿಗೆ ಬಂದಿರುತ್ತವೆ. ಆದರೆ ಸ್ನೇಹಿತರೆ, ಕತ್ತಲೆ ಎಂದಿಗೂ ಶಾಶ್ವತವಲ್ಲ. ಇಂದು ಯುವಕರಲ್ಲಿ ಹಲವಾರು ಈ ಸ್ಥಿತಿಯನ್ನು ಅನುಭವಿಸುತ್ತಿದ್ದಾರೆ. ವಿಫಲವಾದ ಪ್ರೀತಿ, ಉದ್ಯೋಗದ ಒತ್ತಡ, ಕುಟುಂಬದ ಸಮಸ್ಯೆಗಳು, ಡಿಪ್ರೆಷನ್, ಒಂಟಿತನ. ಕೆಲವೊಮ್ಮೆ ನಾವು ಜನರ ಮಧ್ಯೆಯೇ ಇದ್ದರೂ ಒಳಗೆ ಸಂಪೂರ್ಣ ಒಂಟಿಯಾಗಿರುತ್ತೇವೆ. ನನ್ನ ಪ್ರೀತಿಯ ಸ್ನೇಹಿತರೆ, ಜೀವನ ಯಾವಾಗಲೂ ಸುಲಭವಲ್ಲ. ಆದರೆ ನೆನಪಿಡಿ, ಸಂಕಷ್ಟಗಳು ನಿಮ್ಮನ್ನು ಸೋಲಿಸಲು ಬರುವುದಿಲ್ಲ, ನಿಮ್ಮನ್ನು ಬಲಿಷ್ಠರನ್ನಾಗಿಸಲು ಬರುತ್ತವೆ. ನಾನು ನಿಮ್ಮ ಶ್ರೀಕಾಂತ್. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಕತ್ತಲೆ ಕಾಲ ಬರುತ್ತದೆ. ಆ ಸಮಯದಲ್ಲಿ ಮೂರು ವಿಷಯ ಮರೆಯಬೇಡಿ. ಮೂರು ವಿಷಯಗಳನ್ನು ಮನದಟ್ಟು ಮಾಡಿಕೊಳ್ಳಿ, ನೆನಪಿಟ್ಟುಕೊಳ್ಳಿ. ನಿಮ್ಮನ್ನು ನೀವು ನಂಬಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಸಮಯವನ್ನು ನಂಬಿ. ಸಮಯ, ಕಾಲ ಎಲ್ಲವೂ ಬದಲಾಗುತ್ತದೆ. ಒಮ್ಮೆ ಸಮಯ ನಿನ್ನಂತಿದ್ದರೆ ಇನ್ನೊಮ್ಮೆ ಮತ್ತೊಬ್ಬನಂತಿರುತ್ತದೆ. ಅದಕ್ಕೆ ಸಮಯದ ಮೇಲೆ ಅಗಾಧವಾದ ನಂಬಿಕೆಯನ್ನು ಒಳಗೊಳ್ಳಿ. ಅದರಂತೆ ನಿಮ್ಮೊಳಗಿನ ಶಕ್ತಿಯನ್ನು ನಂಬಿ, ನಿಮ್ಮಲ್ಲಿರುವ ಸಾಮರ್ಥ್ಯಗಳನ್ನು, ನಿಮ್ಮೊಳಗಿನ ಶಕ್ತಿಯನ್ನು, ನಿಮ್ಮಲ್ಲಿರುವ ದೈವಿತ್ವವನ್ನು ನಂಬಿ. ಒಂದು ದಿನ ನೀವು ಹಿಂದಿರುಗಿ ನೋಡಿದಾಗ ಈ ಕಷ್ಟಗಳೇ ನಿಮ್ಮ ದೊಡ್ಡ ಶಕ್ತಿಯಾಗಿರುವುದು ಗೊತ್ತಾಗುತ್ತದೆ. ರಾತ್ರಿ ಎಷ್ಟು ಗಾಢವಾಗಿದ್ದರೂ ಬೆಳಗ್ಗೆ ಬರಲೇಬೇಕು, ಸೂರ್ಯ ಮುಂಜಾನೆ ಬರಲೇಬೇಕು. ಅದೇ ರೀತಿ ನಿಮ್ಮ ಜೀವನದಲ್ಲಿ ಬೆಳಕು ಕೂಡ ಬಂದೇ ಬರುತ್ತದೆ. ಹಿಡಿದ ಕೆಲಸವನ್ನು ಕೈ ಬಿಡಬೇಡಿ, ನಿಮ್ಮ ಕನಸುಗಳನ್ನು ಕೊಲ್ಲಬೇಡಿ, ಯಾರ ಮಾತಿಗೂ ಕುಗ್ಗಬೇಡಿ, ಯಾರ ಮಾತಿಗೂ ಕುಗ್ಗಬೇಡಿ. ಕೆಲವರು ನಿಮ್ಮ ಸಾಧನೆಯನ್ನು ಹೀನಾಯವಾಗಿ ನೋಡ್ತಾರೆ, ನಿಮ್ಮ ಸಾಧನೆ ಮಾಡುವ ಹಂತವನ್ನು ಕಿಗ್ಗಳವಾಗಿ ನೋಡ್ತಾರೆ, ನಿಮ್ಮ ಸಾಧನೆ ಮಾಡುವಂಥ ಸಮಯವನ್ನು ಕಡೆಗಣಿಸ್ತಾರೆ. ಅಂಥ ಸಮಯದಲ್ಲಿ ನೀವು ಕುಗ್ಗದೆ, ಹಿಗ್ಗದೆ, ಅಂಜದೆ, ಅಳುಕದೆ ಮುನ್ನುಗ್ಗಿದ್ದೇ ಆದರೆ ನೀವು ನಿಮ್ಮ ಮೌನವಾಗಿದ್ದರೂ ನಿಮ್ಮ ಯಶಸ್ವಿ ಜಗತ್ತಿಗೆ ಮಾತನಾಡುತ್ತದೆ. ಅದಕ್ಕೆ ಕುಗ್ಗದೆ, ಹಿಗ್ಗದೆ ನೀವು ಮುಂದೆ ಸಾಗಿ. ಮುಂದೆ ಸಾಗಿದ್ದೇ ಆದರೆ ನಿಮ್ಮ ಯಶಸ್ಸು ನಿಮ್ಮ ಕಾಲ ಕಡೆ ಇರುತ್ತದೆ. ಸ್ನೇಹಿತರೆ, ಕತ್ತಲೆಯಿಂದ ಭಯಪಡಬೇಡಿ, ಏಕೆಂದರೆ ನೀವು ಸ್ವತಃ ಒಂದು ಬೆಳಕು, ನೀವೇ ಒಂದು ಬೆಳಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇನ್ನಷ್ಟು ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಶ್ರೀಕಾಂತ್ ಬಿರಾದರ್. ಮತ್ತೆ ಮನದ ಮಾತಿನೊಂದಿಗೆ ಭೇಟಿಯಾಗೋಣ. ಹೃದಯಪೂರ್ವಕವಾಗಿ ನಮಸ್ಕಾರಗಳು.